ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಮಂಥನ ಸಭಾಂಗಣದಲ್ಲಿ ಕಾಲೇಜಿನ ಕನ್ನಡ ವಿಭಾಗ ಹಾಗೂ ಐಕ್ಯೂಎಸಿಯ ಸಹಯೋಗದಲ್ಲಿ ವೈಜ್ಞಾನಿಕ ಮನೋಭಾವ ಮತ್ತು ವೈಚಾರಿಕ ಪ್ರಜ್ಞೆ ಕುರಿತು ಕಾರ್ಯಾಗಾರವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾರತೀಯ ವಿಚಾರವಾದಿ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಪ್ರೊಫೆಸರ್ ನರೇಂದ್ರ ನಾಯಕ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ರಾಜಣ್ಣ, ಉಪನ್ಯಾಸಕರುಗಳಾದ ಶ್ರೀಧರ್, ಅರುಣ್, ಮಂಜುನಾಥ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಭಾಗವಹಿಸಿದ್ದರು.
ನಮ್ಮ ದೇಶಕ್ಕೆ ಎಷ್ಟು ನೊಬೆಲ್ ಪ್ರೈಸ್ ಬಂದು ಗೊತ್ತಾ ಸೈನ್ಸಲ್ಲಿ? ಒಂದು ಹತ್ತು, ಒಂದು ಇಪ್ಪತ್ತು, ಎಷ್ಟು ಬಂದು ಗೊತ್ತಾ? ಗೊತ್ತಾ? ಝೀರೋ. ಒಂದು ನೂರು ವರ್ಷ ಆಯ್ತು. ನೂರೈವತ್ತು ಕೋಟಿ ಜನಸಂಖ್ಯೆ ಇರುವ ದೇಶಕ್ಕೆ ಇಷ್ಟು ವರ್ಷದಲ್ಲಿ ಬಂದಿರೋ ಸೈನ್ಸಲ್ಲಿ ನೊಬೆಲ್ ಪ್ರೈಸ್ ಒಂದು ಸಿಂಗಲ್ ನೊಬೆಲ್ ಪ್ರೈಸ್. ಅದೇ ಏಳು ಕೋಟಿ ಜನಸಂಖ್ಯೆ ಇರುವ ಇಂಗ್ಲೆಂಡ್, ಅಲ್ಲಿ ಒಂದು laboratory, Cambridge Laboratory of Molecular Biology ಅಂತ. ಆ ಲ್ಯಾಬೊರೇಟರಿಗೆ ಏಳು ಡೈರೆಕ್ಟ್ ನೊಬೆಲ್ ಪ್ರೈಸ್, ಏಳು ಇಂಡೈರೆಕ್ಟ್ ನೊಬೆಲ್ ಪ್ರೈಸ್ ಒಂದೇ ಸಬ್ಜೆಕ್ಟಲ್ಲಿ, ಸೈನ್ಸ್ ಇನ್ ಜನರಲ್ ಅಲ್ಲ, ಬರೇ ಮಾಲಿಕ್ಯುಲರ್ ಬಯಾಲಜಿಯಲ್ಲಿ. ಥಿಂಕ್ ಮಾಡ್ತೀರಾ ಇದ್ರ ಬಗ್ಗೆ? ನಮಗೆ ತಲೆ ಇಲ್ಲ ನೋಡಿ ಅಲ್ವಾ ಇಂಡಿಯನ್ಸ್ಗೆ. ಅದೇ ಆ ಲ್ಯಾಬೊರೇಟರಿ ಡೈರೆಕ್ಟರ್ ಒಬ್ಬರ ಹೆಸರು ಹೇಳಲ್ಲ ನಿಮಗೆ, who also got Nobel Prize, Venkatesh Ramakrishnan ಅಂತ. ಎಲ್ಲಿ ಅವರು? ಆ ಎಲ್ಲಿಯವರು? ಇಂಡಿಯಾದವರು. ಸೊ ನಮ್ಮ ತಲೆ ಇಲ್ಲ ಅಂತ ಇಲ್ಲ, ನಮ್ಮ ತಲೆ ಸರಿಯಾಗಿ ಓಡ್ತಾ ಇಲ್ಲ, ಓಡ್ಸೋದಕ್ಕೆ ಅವಕಾಶಗಳು ಸಿಗ್ತಾ ಇಲ್ಲ. ಇನ್ನು ಕೆಲವರು ಹೇಳ್ಬೋದು, ಹರ್ಗೋವಿಂದ್ ಖೊರಾನ, ಚಂದ್ರಶೇಖರ್ ಎಲ್ಲ ನೊಬೆಲ್ ಪ್ರೈಸ್ ಸಿಕ್ಕಿದ್ದು ಅಲ್ಲಿಗೆ ಹೋದ್ಮೇಲೆ. ಇಂಡಿಯಾದಲ್ಲಿ ಕೆಲವು ನೊಬೆಲ್ ಪ್ರೈಸ್ ಸಿಕ್ಕಬೇಕಾದವರಿಗೆ ಸಿಕ್ಕಿಲ್ಲ, ಅದು ಬೇರೆ ಇದೆ, ಆ ವಿಷಯ ಮತ್ತೆ ನೋಡೋಣ. ಈಗ ನಮ್ಮ ಪ್ರಯಾರಿಟೀಸ್ ನೋಡಿ. ಒಂದು ಫೇಮಸ್ ಇಂಡಿಯನ್ ಹೆಸರು ಹೇಳಿ, ಇದು ಇಂಟ್ರಾಕ್ಟಿವ್ ಸೆಷನ್. ಆ ರೋಹಿತ್ ಶರ್ಮಾ ಅಲ್ಲ, ಯಾರೊಂದು ಕ್ರಿಕೆಟ್ ಕ್ಯಾಪ್ಟನು? ಹಾಂ, ವಿರಾಟ್ ಕೊಹ್ಲಿ. ಹಾಂ ನೋಡಿ ಹೇಳಿದ್ರಲ್ಲ, ಅದೇ ಐಶ್ವರ್ಯ ರೈ ಅಲ್ಲ, ಅದು ನಿಮ್ಮ ಆಂಟಿ ಕಾಣುತ್ತೆ ಅಲ್ವಾ ಐಶ್ವರ್ಯ. ಬೇರೆ ಯಾರೋ ಆಕ್ಟರ್ಸ್, ಆಕ್ಟರ್. ಸರಿ ಬಿಡಿ. ಈಗ ಒಂದು ಮಾತು ಹೇಳ್ತೀನಿ, ನೀವು ಜರ್ನಲಿಸ್ಟ್ಗಳ, ನೀವು ಕೇಳಿಸ್ಕೊಳ್ತೀರಿ. ಜಗತ್ತಿನ ಇತಿಹಾಸದಲ್ಲಿ ಅತಿ ಹೆಚ್ಚು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಿದ ವ್ಯಕ್ತಿ ಒಬ್ಬ ಭಾರತೀಯ ಕನ್ನಡಿಗ ಅಂತ ಹೇಳಿದರೆ ನೀವು ನಂಬ್ತೀರಾ? ಖಂಡಿತಕ್ಕೂ ಇಲ್ಲ ಅಲ್ವಾ? ಗೂಗಲ್ ಮಾಡಿ ಚೆಕ್ ಮಾಡಿ, ಬಂಟ್ವಾಳ್ ಜಯಂತ್ ಬಾಳಿಗ ಅಂತ ಒಂದು ಹೆಸರು, ಕರ್ನಾಟಕದವರು, ಬಂಟ್ವಾಳ ಊರು ಮಂಗಳೂರಿನ ಪಕ್ಕದಲ್ಲಿ, ಹುಟ್ಟಿದ್ದು ಬೆಂಗಳೂರಿನಲ್ಲಿ, I I T ಮೆಡ್ರಾಸಲ್ಲಿ ಬಿ ಟೆಕ್ ಮಾಡಿದ್ದು, ಯು ಎಸ್ ಅಲ್ಲಿ ಹೋಗಿ ಒಂದು ಸಾಧನವನ್ನು ಕಂಡುಹುಡುಕಿದ್ರು, ಇನ್ಸುಲೇಟೆಡ್ ಗೇಟೆಡ್ ಬೈಪೋಲಾರ್ ಟ್ರಾನ್ಸಿಸ್ಟರ್ ಅಂತ. This particular device reduces electricity consumption by eighty percent in some of the cases, eighty percent. ಅದಕ್ಕೇನೆ ಅವರಿಗೆ ಜಗತ್ತಿನ ಇತಿಹಾಸದಲ್ಲಿ ಅತಿ ಹೆಚ್ಚು ವಿದ್ಯುತ್ ಶಕ್ತಿ ಉತ್ಪಾದನೆ ಮಾಡಿದಾತ ಅಂತ ಹೇಳ್ತಾರೆ. ಉತ್ಪಾದನೆ ಮಾಡಿದ ಹೇಗೆ? ಉಳಿತಾಯ ಮಾಡಿದ್ದು. ವಿದ್ಯುತ್ ಶಕ್ತಿ ಉಳಿತಾಯ ಮಾಡಿದರೆ ಅದು ಉತ್ಪಾದನೆ ಮಾಡಿದ ಲೆಕ್ಕಕ್ಕೆ. Every petrol vehicle running on the roads, ಅದಕ್ಕೆ ಫ್ಯೂಯಲ್ ಇಂಜೆಕ್ಷನ್ ಸಿಸ್ಟಮ್ ಅಂತ ಇದೆ, multi point fuel injection system ಅಂತ. Because of that it consumes ten percent less petrol, and that device uses insulated gated bipolar transistor. ನನ್ನ ಮಾತನ್ನು ಟೇಕನ್ ಫಾರ್ ಗ್ರಾಂಟೆಡ್ ಮಾಡಬೇಡಿ ಯಾರು. ಚೆಕ್ ಮಾಡಿ ನೋಡಿ, ಗೂಗಲ್ ಮಾಡಿ. ರಂಗು ರಂಗಿನ ಮಾತುಗಳನ್ನು ಹೇಳೋ ಅಭ್ಯಾಸ ಇಲ್ಲ ನನಗೆ. ರಿಯಾಲಿಟಿ ಬಗ್ಗೆ ಮಾತಾಡೋದು ಆ್ಯಂಡ್ ನನ್ನ ಜೀವನದಲ್ಲಿ ಏನು ಪಾಲನೆ ಮಾಡ್ತೀನಿ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಇದು ಸ್ಮಾಲ್ ಪಾಕ್ಸ್ ವ್ಯಾಕ್ಸಿನೇಷನ್. ನಮಗೆ ಸ್ಮಾಲ್ ಪಾಕ್ಸ್ ಬರೋಲ್ಲ, ನಿಮಗೂ ಬರೋಲ್ಲ, ನಿಮಗೂ ಬರೋಲ್ಲ. ಯಾಕೆ? ನಮಗೆ ವ್ಯಾಕ್ಸಿನೇಷನ್ ಮಾಡಿದ್ದಾರೆ. ನಿಮ್ಗೆ ಬರುತ್ತೆ, ನಿಮ್ಗೆ ವ್ಯಾಕ್ಸಿನೇಷನ್ ಮಾಡಿಲ್ಲ. ನೂರು ಮಂದಿಗೆ ಸ್ಮಾಲ್ ಪಾಕ್ಸ್ ಬಂದರೆ ಇಪ್ಪತ್ತೈದು ಮಂದಿ ಖಲಾಸ್, ಇಪ್ಪತ್ತೈದು ಮಂದಿ ಟ್ವೆಂಟಿ ಫೈವ್ ಪರ್ಸೆಂಟ್ ಸಾಯ್ತೀರ. ನೀವು ವ್ಯಾಕ್ಸಿನೇಷನ್ ಯಾಕೆ ಮಾಡಿಲ್ಲ ಗೊತ್ತಾ? ಪಾಪ್ಯುಲೇಷನ್ ಕಂಟ್ರೋಲು ಹೋಗ್ಬಿಡಿ, ಪಾಪ್ಯುಲೇಷನ್ ಹೋಯ್ತು ಅಲ್ವಾ? ಅಲ್ವಾ? ಇಲ್ಲ. ಏನು ಕಾರಣ ಗೊತ್ತಾ? ನೀವು ಹುಟ್ಟುವಾಗ ಸಿಡುಬು ರೋಗ ನಿರ್ನಾಮ ಆಗಿದೆ. The only example of a disease which was eradicated by science is smallpox. ನಿಮ್ಮ ಬಾಯಿಗೆ ಪೋಲಿಯೋ ಡ್ರಾಪ್ಸ್ ಹಾಕಿದ್ದಾರೆ ಅಲ್ವಾ? ನಮ್ಮ ಬಾಯಿಗೆ ಹಾಕಿಲ್ಲ ವಯಸ್ಸಾದವರು. ಯಾಕೆ? ನಾವು ಚಿಕ್ಕವರಿರುವಾಗ polio drops was not discovered. ಈ ಪೋಲಿಯೋ ಡ್ರಾಪ್ಸ್ ಡಿಸ್ಕವರ್ ಮಾಡಿದ್ದು ಜೋನಾಸ್ ಸಾಲ್ಕ್ ಎಂಬ ವ್ಯಕ್ತಿ. ಆತನಿಗೆ ಪೋಲಿಯೋ ಡ್ರಾಪ್ಸನ್ನು ಡಿಸ್ಕವರ್ ಮಾಡಿದ್ದಕ್ಕಾಗಿ ಎಷ್ಟು ಹಣ ಬಂತು ಅಂತ ಗೊತ್ತಾ ಯಾರಿಗೆ? ಪ್ರತಿಯೊಂದು ಮಗುವಿನ ಬಾಯಿಗೂ ಪೋಲಿಯೋ ಡ್ರಾಪ್ಸ್ ಹಾಕಿದ್ದಾರೆ ಜಗತ್ತಲ್ಲಿ ಹುಟ್ಟಿದ್ದು. ಒಂದೊಂದು ಡ್ರಾಪ್ ಹಾಕಿದಾಗ ಒಂದೊಂದು ರೂಪಾಯಿ ಕೊಟ್ಟಿದ್ರೆ ಲಕ್ಷಾಂತರ ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೋದಿತ್ತು. ಆತನಿಗೆ ಸಿಕ್ಕಿದ ನಗದು ಬಹುಮಾನ ಎಷ್ಟು ಅಂತ ಕರೆಕ್ಟಾಗಿ ಹೇಳಿದರೆ ಚಿಕ್ಕ ಪ್ರೈಸ್ ಎಷ್ಟು? ನೂರು ರೂಪಾಯಿ. ಜೋನಾಸ್ ಸಾಲ್ಕಿಗೆ ಪೋಲಿಯೋ ಡ್ರಾಪ್ಸ್ ಎಂಬ ಅತ್ಯಂತ ಮಹಾನ್ ಸಂಶೋಧನೆ ಮಾಡಿದ್ದಕ್ಕಾಗಿ ಸಿಕ್ಕಿದ ನಗದು ಬಹುಮಾನ ಎಷ್ಟು ಅಂತ ಹೇಳಿದರೆ ಸ್ಮಾಲ್ ಪ್ರೈಸ್ ನೂರು ರೂಪಾಯಿ. ಝೀರೋ ಅಲ್ಲ, ಅಷ್ಟೇ ಹೇಳ್ತೀವಿ, ಕೋಟಿ ಅಂತಲ್ಲ. ಎಷ್ಟು ಗೊತ್ತಾ? ನೂರು ಡಾಲರ್. ಅದು ಯಾಕೆ ಸಿಕ್ಕಿದ್ದು? ಅವರಿಗೆ ಹೇಳಿದರು ಮಲ್ಟಿನ್ಯಾಷನಲ್ ಕಂಪನಿಗಳು ಪೇಟೆಂಟ್ ಮಾಡಿ ಪ್ರತಿಯೊಂದು ಮಗುವಿನ ಬಾಯಿಗೂ ಹಾಕಿದರೆ ನಮ್ಗೆ ರಾಯಲ್ಟಿ ಕೊಡುವಾಗ ಮಾಡೋಣ ಅಂತ. He said no. He said I have discovered it for mankind ಅಂತ. ಸೊ ನೆನ್ಪಿಟ್ಕೊಳ್ಳಿ, ಇಂಥ ಹಲವಾರು ರಂಗು ರಂಗಿನ ವಿಷಯಗಳನ್ನು ಹೇಳೋರು ಇಂಥ ಕಟು ಸತ್ಯಗಳನ್ನು, ನಿಜವಾದ ವಿಷಯಗಳನ್ನು ನಿಮ್ಮ ಮುಂದೆ ಹೇಳೋದಿಲ್ಲ ಅಲ್ವಾ?
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.